ನಮಸ್ಕಾರ. ನಾನು ಡಾಕ್ಟರ್ ಶುಭಕರಾಚಾರ್ಯ, ಪ್ರಿನ್ಸಿಪಾಲ್, ಭಂಡಾರ್ಕರ್ ಕಾಲೇಜ್, ಕುಂದಾಪುರ. ನಮ್ಮ ಕಾಲೇಜಿನಲ್ಲಿ ಭಂಡಾರ್ಕರ್ ಕಾ ಆರ್ಟ್ಸ್ ಆ್ಯಂಡ್ ಸೈನ್ಸ್ ಕಾಲೇಜ್ ಕುಂದಾಪುರ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಬೆಂಗಳೂರು ಧಾರವಾಡ ವಲಯ, ಮಂಗಳೂರು ವಿಶ್ವವಿದ್ಯಾನಿಲಯ ಇತಿಹಾಸ ಅಧ್ಯಾಪಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಇತಿಹಾಸ ಪರಿಷತ್ತಿನ ಮೂವತ್ತೈದನೇ ವಾರ್ಷಿಕ ಮಹಾ ಅಧಿವೇಶನವನ್ನು ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ನಮ್ಮ ಕಾಲೇಜಿನಲ್ಲಿ ಆರ್ ಎನ್ ಶೆಟ್ಟಿ ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ. ಆ ಉದ್ದೇಶದಿಂದ ನಾನೆಲ್ಲ ಈ ನಮ್ಮ ಎಲ್ಲ ಪತ್ರಕರ್ತರ ಸಮ್ಮಿತ್ರರನ್ನು ಈ ಸಭೆಗೆ ಆಹ್ವಾನಿಸುತ್ತಿದ್ದೇನೆ. ಜೊತೆಗೆ ನಮ್ಮೊಂದಿಗೆ ಇವತ್ತು ಪ್ರೊ ಪ್ರೊಫೆಸರ್ I K Pattar ಅಂತ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಇತಿಹಾಸ ಪರಿಷತ್ತು. ಅದೇ ರೀತಿಯಲ್ಲಿ ಡಾಕ್ಟರ್ ಎನ್ ವಿ ಅಸ್ಕಿ, ಮುಖ್ಯಸ್ಥರು, ಸರ್ಕಾರಿ ಪದವಿ ಕಾಲೇಜು ಹೊನ್ನೂರು, ಇವರು ಕೂಡ ಈ ಕರ್ನಾಟಕ ಇತಿಹಾಸ ಪರಿಷತ್ತಿನ ಖಜಾಂಚಿಗಳಾಗಿದ್ದಾರೆ. ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಕಾಲೇಜಿನ ಲೋಕಲ್ ಸೆಕ್ರೆಟರಿ ಆಗಿರ್ತಕ್ಕಂತಹ Professor Gopal, H O D of history, ಇವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ರೀತಿಯಲ್ಲಿ ಸತ್ ಪ್ರೊಫೆಸರ್ ಸತ್ಯನಾರಾಯಣ, ನ್ಯಾಕ್ ಮತ್ತು ಮ ಕೋಆರ್ಡಿನೇಟರ್ ಹಾಗೂ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಆಗಿ ಕೆಲಸ ನಿರ್ವಹಿಸ್ತಾರೆ, ಅವರು ನಮ್ಮೊಂದಿದ್ದಾರೆ. ಪ್ರೊಫೆಸರ್ ಶರಣ್ರವರು ಇಂಗ್ಲೀಷ್ ಡಿಪಾರ್ಟ್ಮೆಂಟಿನ ವ್ಯಕ್ತಿ ಉಪನ್ಯಾಸಕರಾಗಿದ್ದಾರೆ, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅದೇ ರೀತಿ ನಮ್ಮ ಕಾಲೇಜಿನ ಅಧೀಕ್ಷಕರಾದಂತಹ ಗೋಪಾಲ್ರವರು ನಮ್ಮೊಂದಿಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಿಮಗೆ ಪರಿಚಯವನ್ನು ಅವರ ಪರಿಚಯವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಬಂದಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಒಂದೇ ಮನಸ್ಸಿನಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ನಂತರ ಈ ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಗಳನ್ನು ನೀಡಬೇಕಾಗಿ ನಾವು ನಮ್ಮ ಇತಿಹಾಸ ವಿಭಾಗದ ಮುಖ್ಯಸ್ಥರಾದಂತಹ ಪ್ರೊಫೆಸರ್ ಗೋಪಾಲ್ರವರಲ್ಲಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಪ್ರಾಂಶುಪಾಲರು ತಮಗೆ ತಿಳಿಸಿರುವಂತೆ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ಕರ್ನಾಟಕ ಇತಿಹಾಸ ಮಹಾಧಿವೇಶನ ನಮ್ಮ ಕಾಲೇಜಿನಲ್ಲಿ ಮೂವತ್ತೈದನೇ ಮಹಾಧಿವೇಶನ ಇದು ನಮ್ಮ ಕಾಲೇಜಿನಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕರ್ನಾಟಕ ಇತಿಹಾಸ ಕಾಂಗ್ರೆಸ್ನ ಮೊದಲ ಅಧಿವೇಶನ ನಡೆಯಿತು. ಇದೀಗ ಮೂವತ್ತೈದನೇ ಸಂಚಿಕೆ. ಸಾಮಾನ್ಯವಾಗಿ ಇಂಥ ಅಧಿವೇಶನ ದೊಡ್ಡ ವಿಶ್ವವಿದ್ಯಾಲಯದ ಕ್ಯಾಂಪಸ್ಗಳಲ್ಲಿ ನಡೆಯುವಂಥದ್ದು, ಆಮೇಲೆ ದೊಡ್ಡ ದೊಡ್ಡ ನಗರದ ಪಟ್ಟಣಗಳಲ್ಲಿ ಎಲ್ಲ ಏನು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಇರ್ತಕ್ಕಂಥ ಕಾಲೇಜುಗಳಲ್ಲಿ ನಡಿ ನಡೀತಾ ಇತ್ತು. ಈ ಬಾರಿ ಆ ಒಂದು ಅಧಿವೇಶನವನ್ನು ನಡೆಸುವಂಥ ಒಂದು ಸೌಭಾಗ್ಯ ನಮ್ಮ ಕಾಲೇಜಿಗೆ ದೊರಕಿದೆ.
ಮಂಗಳೂರು ವಿಶ್ವವಿದ್ಯಾಲಯ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲ ಬಾರಿಗೆ ಮಂಗಳೂರು ವಿಶ್ವವಿದ್ಯಾಲಯದ ಸಂಯೋಜಿತ ಕಾಲೇಜಿಗೊಂದು ಇಂಥ ಒಂದು ಅವಕಾಶ ದೊರಕಿದೆ. ಈ ಹಿಂದೆ ಬಹುಶಃ ಎರಡು ಸಾವಿರದ ಹದಿನೈದರಲ್ಲಿ ಅಂತ ಕಾಣುತ್ತೆ, ಮಂಗಳೂರು ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಒಂದು ಮಹಾಧಿವೇಶನ ನಡೆದಿತ್ತು. ಇದರ ಈ ಕಾರ್ಯಕ್ರಮದ ರೂಪುರೇಷೆಯನ್ನು ನಾನು ಸೂಕ್ಷ್ಮವಾಗಿ ನಿಮಗೆ ನೀಡ್ತೇನೆ. ಈಗಾಗಲೇ ನಿಮಗೆ ನಮ್ಮ ಆಮಂತ್ರಣ ಪತ್ರಿಕೆ ದೊರಕಿರ್ಬೋದು. ಇಪ್ಪತ್ತೊಂದನೇ ತಾರೀಕಿನ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಇಲ್ಲಿ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ಆರಂಭವಾಗುತ್ತೆ. ಮೊದಲನೇದಾಗಿ ಈ ಮಹಾಧಿವೇಶನದ ಮಹಾ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವವರು ಈ ಹಿಂದೆ ಮಂಗಳೂರು ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಕ್ಕಂಥ, ದೆಹಲಿ ವಿಶ್ವವಿದ್ಯಾಲಯದಲ್ಲೂ ಕೂಡ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ದೇಶದ ಒಬ್ಬ ಖ್ಯಾತ ಇತಿಹಾಸ ತಜ್ಞ ಡಾಕ್ಟರ್ ಕೇಶವನ್ ವೇಲುತಟ್. ಅವರು ನಾನು ಅವರ ವಿದ್ಯಾರ್ಥಿ ಕೂಡ. ಮೂವತ್ತೆಂಟು ವರ್ಷಗಳ ಹಿಂದೆ ನಾನು ಅವರ ವಿದ್ಯಾರ್ಥಿಯಾಗಿದ್ದೆ. ಅವರು ಮುಖ್ಯವಾಗಿ ದಕ್ಷಿಣ ಭಾರತದ ಇತಿಹಾಸದಲ್ಲಿ ವಿಶೇಷವಾದಂಥ ಪ್ರಾವೀಣ್ಯತೆ, ತಜ್ಞತೆಯನ್ನು ಪಡೆದಿರುವವರು. ಈಗಾಗಲೇ ಅವರು ಸಾವಿರದ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಮದ್ರಾಸಿನ ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಲ್ಲಿ ನಡೆದ ಇಂಡಿಯನ್ ಹಿಸ್ಟ್ರಿ ಕಾಂಗ್ರೆಸ್ನ ಎಂಬತ್ತೊಂದನೇ ಸಂಚಿಕೆಯ ಅಧ್ಯಕ್ಷರಾಗಿದ್ದರು. ಅಂಥ ಒಬ್ಬ ಮೇರು ವ್ಯಕ್ತಿ ನಮ್ಮ ಕರ್ನಾಟಕ ಇತಿಹಾಸ ಪರಿಷತ್ತಿನ ವಾರ್ಷಿಕ ಅಧಿವೇಶನದ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಳ್ತಾ ಇರುವುದು ಮತ್ತು ಅದಕ್ಕೆ ಒಪ್ಪಿರುವುದು ನಮಗೆ ನಮ್ಮ ಸೌಭಾಗ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಪ್ಪತ್ತೊಂದನೇ ತಾರೀಕಿನ ದಿವಸ ಏನೆಲ್ಲ ಕಾರ್ಯಕ್ರಮ ನಡೀತದೆ ಅಂತ ನಾನು ಸೂಕ್ಷ್ಮವಾಗಿ ಹೇಳ್ತೇನೆ. ಮೊದಲನೇದಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವವರು ನಮ್ಮ ಹಿರಿಯ ವಿಶ್ವಸ್ತರಾದಂಥ ಶ್ರೀ ಕೆ ಶಾಂತಾರಾಮ ಪ್ರಭುಗಳು. ಕಾರ್ಯಕ್ರಮದ ಉದ್ಘಾಟಕರಾಗಿ ಎಚ್ ಎಸ್ ಬಳ್ಳಾಳ್ ಅವರು, ಅಂದರೆ ನಮ್ಮ ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ನ ಅಧ್ಯಕ್ಷರು, ಆಮೇಲೆ ಮಾಹೆಯ ಸಹ ಉಪಕುಲಾಧಿ ಕುಲಾಧಿಪತಿಗಳು ಆಗಮಿಸಲಿದ್ದಾರೆ. ಆಮೇಲೆ ಈ ಒಂದು ಸಭೆಯಲ್ಲಿ ಉಪಸ್ಥಿರ ಉಪಸ್ಥಿತರಿರ್ತಕ್ಕಂಥ ಮುಖ್ಯ ವ್ಯಕ್ತಿಗಳು ಯಾರ್ಯಾರು ಅಂತ ಹೇಳ್ತೇನೆ. ನಮ್ಮ ಜನಪ್ರತಿನಿಧಿಗಳಾದಂಥ ಮಾನ್ಯ ಲೋಕಸಭಾ ಸದಸ್ಯರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಪ್ರತಿನಿಧಿಗಳಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇರ್ತಾರೆ. ಹಾಗೆ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕಿರಣ್ ಕುಮಾರ್ ಕೊಡ್ಗಿಯವರು ಇರ್ತಾರೆ.
ಕರ್ನಾಟಕ ಇತಿಹಾಸ ಪರಿಷತ್ತು ಇದರ ಪ್ರಸಕ್ತ ಅಧ್ಯಕ್ಷರಾದ ಪ್ರೊಫೆಸರ್ ಆರ್ ರಾಜಣ್ಣ ಇರ್ತಾರೆ. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ನಾಡಿನ ಮೂರು ಪ್ರಮುಖ ವಿಶ್ವವಿದ್ಯಾಲಯಗಳ ಕುಲಪತಿಗಳು ಉಪಸ್ಥಿತರಿರುವುದು ನಮಗೆ ಬಹಳ ಸಂತೋಷ ತಂದಿರತಕ್ಕಂಥ ವಿಚ ವಿಚಾರ. ಅವರಲ್ಲಿ ಡಾಕ್ಟರ್ ಡಿ ವಿ ಪರಮಶಿವಮೂರ್ತಿಯವರು, ಮಾನ್ಯ ಕುಲಪತಿಗಳು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಆಮೇಲೆ ಡಾಕ್ಟರ್ ಎಂ ಎಸ್ ಜಯಕರ್ ಶೆಟ್ಟಿ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳು, ಹಾಗೆ ನಮ್ಮವರೇ ಆದಂಥ ಡಾಕ್ಟರ್ ಎಚ್ ಎಸ್ ಬಳ್ಳಾಲ್ರವರು. ಈ ಸಂದರ್ಭದಲ್ಲಿ ಪುಸ್ತಕಗಳ ಪ್ರಕಟಣೆ, ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇದೆ. ಪುಸ್ತಕಗಳ ಬಿಡುಗಡೆ ಅಂತ ಹೇಳಿದ್ರೆ ಇತಿಹಾಸ ಮತ್ತು ಇತಿಹಾಸ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಕೃತಿಗಳನ್ನು ಬಿಡುಗಡೆಗೊಳಿಸುವಂಥ ಕಾರ್ಯಕ್ರಮವಿದೆ. ಈ ಗ್ರಂಥಗಳ ಬಿಡುಗಡೆ ಕಾರ್ಯಕ್ರಮವನ್ನು ನಡೆಸಿಕೊಡುವವರು ಪ್ರೊಫೆಸರ್ ಎಸ್ ರಾಜಶೇಖರ್ ಅವರು. ಸಂಶೋಧನಾ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿರ್ತಕ್ಕಂಥ ಮಹನೀಯರುಗಳಿಗೆ ಗೌರವಿಸುವಂಥ, ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ. ದಿವಸ ಅಪರಾಹ್ನ ಮೂರು ಗಂಟೆಗೆ ಸರಿಯಾಗಿ ದತ್ತಿನಿಧಿ ಉಪನ್ಯಾಸಗಳಿರ್ತವೆ. ಸುಮಾರು ಆರು ಗಂಟೆ ಹೊತ್ತಿಗೆ ಒಂದು ಯಕ್ಷಗಾನವನ್ನು ಪ್ರ ಆ ಪ್ರಸಂಗ ಕೂಡ ಭಾಳ ಪ್ರಸ್ತುತ ಪ್ರಸಂಗವನ್ನು ನಾವು ಆಯ್ ಆಯ್ದುಕೊಂಡಿದ್ದೀವಿ. ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಸಂಗವನ್ನು ನಿಮಗೆಲ್ಲ ಗೊತ್ತಿದೆ, ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಸಂಗಕರ್ತರ ಸಂಖ್ಯೆ ಬಹಳ ವಿರಳ ಇಲ್ಲಿ. ಇಪ್ಪತ್ತೆರಡನೇ ತಾರೀಕಿನ ದಿವಸ ಬೆಳಿಗ್ಗೆ ಇದೇ ಆರ್ ಎನ್ ಶೆಟ್ಟಿ ಸಭಾಂಗಣದಲ್ಲಿ ಇನ್ನೊಂದು ವಿಚಾರ ಹೇಳ್ತೇನೆ. ಈ ಉಪನ್ಯಾಸ, ದತ್ತಿ ಉಪನ್ಯಾಸ ನಡಬೇಕಿದ್ರ ಮೊದಲೇ ಒಂದು ಸುಮಾರು ಒಂದು ಒಂದೂವರೆ ಗಂಟೆ ತನಕ ನಾವೊಂದು ಟೆಕ್ನಿಕಲ್ ಸೆಷನನ್ನು ಮಾಡ್ತೀವಿ. ಅಂದರೆ ಈ ಅಧಿವೇಶನದಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ವಿದ್ವಾಂಸರುಗಳು, ವಿದ್ಯಾರ್ಥಿಗಳು, ಸಂಶೋಧಕರು, ಆಮೇಲೆ ಅಧ್ಯಾಪಕರುಗಳು ನಡೆಸಿರ್ತಕ್ಕಂಥ ಸಂಶೋಧನೆ ಮತ್ತು ಪ್ರಬಂಧವನ್ನು ಮಂಡಿಸಲಿಕ್ಕೆ ಅವಕಾಶ ಇದೆ. ಈಗಾಗಲೇ ಸುಮಾರು ನೂರ ನೂರೈವತ್ತು ಪ್ರಬಂಧಗಳು ಬಂದಿವೆ, ನೋಂದಣಿ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಮೂರು ಬೇರೆ ಬೇರೆ ವೆನ್ಯೂಸ್ ಅಥವಾ ಸ್ಥಳಗಳಲ್ಲಿ ಏಕಕಾಲದಲ್ಲಿ, ಅಂದರೆ ಅದನ್ನು ಮಿಡಿವಲ್ ಪೀರಿಯಡ್, ಮಾಡರ್ನ್ ಪೀರಿಯಡ್, ಆಮೇಲೆ ಏನ್ಷಿಯಂಟ್ ಪೀರಿಯಡ್, ಕರ್ನಾಟಕ ಹಿಸ್ಟ್ರಿ, ಹೀಗೆ ಅದನ್ನು ನಾವು ಡಿವಿಷನ್ ಮಾಡಿಕೊಂಡು ಅದನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿ ಕೊಡ್ತೀವಿ. ದತ್ತಿ ಉಪನ್ಯಾಸ ನಡೀಲಿಕ್ಕಿದೆ. ಅಪರಾಹ್ನ ಅಂದರೆ ಭೋಜನದ ನಂತರ ಟೆಕ್ನಿಕಲ್ ಸೆಷನ್ ನಡೀಲಿಕ್ಕಿದೆ. ಮೂರನೇ ತಾರೀ ತಾರೀಕಿನ ಬೆಳಿಗ್ಗೆ ಸಿಂಪೋಸಿಯಂ ಅಂತ. ಈ ಸಿಂಪೋಸಿಯಂನ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ನಮ್ಮ ಕರ್ನಾಟಕ ಇತಿಹಾಸ ಕಾಂಗ್ರೆಸ್ಸಿಗೊಂದು ಪರಂಪರೆ ಇದೆ. ಅದೇನೆಂದರೆ, ಯಾವ ಪ್ರದೇಶದಲ್ಲಿ ಅವರು ಇತಿಹಾಸದ ವಾರ್ಷಿಕ ಅಧಿವೇಶನವನ್ನು, ಕಾಂಗ್ರೆಸ್ನ ವಾರ್ಷಿಕ ಅಧಿವೇಶನವನ್ನು ನಡೆಸ್ತಾರೋ ಆ ಒಂದು ಪ್ರದೇಶದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಹೈಲೈಟ್ ಮಾಡ್ತಕ್ಕಂಥ ವಿಷಯಗಳ ಮೇಲೆ ಉಪನ್ಯಾಸವನ್ನು ಏರ್ಪಡಿಸುವಂಥದ್ದು.
ನಮ್ಮ ಈ ಕರ್ನಾಟಕ ಇತಿಹಾಸ ಪರಿಷತ್ತಿನ I K Pattar ಅವರು ಧಾರವಾಡದವರು, ಅವರೀಗ ಮಾತನಾಡಲಿಕ್ಕೆ.
ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಇತಿಹಾಸ ಪರಿಷತ್ತು, ಬೆಂಗಳೂರು. ಎರಡು ಸಾವಿರದ ಇಪ್ಪತ್ತರಿಂದ ನಾನು ಇದರ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಇತಿಹಾಸ ಪರಿಷತ್ತು ಹೇಗೆ ಹುಟ್ಟಿತು ಅಥವಾ ಹೇಗೆ ಬೆಳೆದುಕೊಂಡು ಬಂತು ಅನ್ನೋದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ನಾನು ಮುಂದೆ ಹೇಳ್ತೇನೆ. ಕರ್ನಾಟಕದಲ್ಲಿರುವಂತಹ ಎಲ್ಲ ಇತಿಹಾಸ ಪ್ರಾಧ್ಯಾಪಕರನ್ನು, ಸಂಶೋಧನಾ ವಿದ್ಯಾರ್ಥಿಗಳನ್ನು ಒಂದು ಕಡೆ ಕೂಡಿಸಿಬಿಟ್ಟು ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಒಂದು ಕಡೆ ಚಿಂತನೆಯನ್ನು ಮಾಡಿ ಏನಾದರೂ ಹೊಸ ವಿಷಯಗಳನ್ನು ಪ್ರತಿ ವರ್ಷ ಪ್ರಕಟಿಸಬೇಕು, ಅವರಿಗೆಲ್ಲರಿಗೂ ಕೂಡ ಆ ವಿದ್ಯಾರ್ಥಿಗಳನ್ನು ಅದರೊಳಗೆ ತೊಡಗಿಸಬೇಕು ಅಂಥೇಳಿ ಹತ್ತೊಂಬತ್ತು ನೂರ ಎಂಬತ್ತೊಂದು ಏಪ್ರಿಲ್ ಹದಿನೈದನೇ ತಾರೀಕಿಗೆ ಒಂದು ಸಭೆಯನ್ನು ಬೆಂಗಳೂರಿನಲ್ಲಿ ಮೊದಲು ಕರೀತಾರೆ. ಆ ಸಭೆಯ ಮುಖಾಂತರ ಆ ನಾಡಿನ ಕರ್ನಾಟಕದ ಅಲ್ಲದೇ ಇಡೀ ಭಾರತ ಇತಿಹಾಸದಲ್ಲಿಯೇ ಡಾಕ್ಟರ್ ಬಿ ಶೇಖ್ ಅಲಿ ಅವರ ನೇತೃತ್ವದಲ್ಲಿ ಮೊಟ್ಟ ಮೊದಲ ಅಧಿವೇಶನವನ್ನು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಮಾಡ್ತಾರೆ. ಅಲ್ಲಿಂದ ಪ್ರಾರಂಭ ಆಗಿಕೊಂಡು ಬಂದಿರುವಂತಹ ಈ ಕಾಂಗ್ರೆಸ್ ನಾವು ಹತ್ತೊಂಬತ್ತು ನೂರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಮೂವತ್ತ್ನಾಲ್ಕನೇ ಅಧಿವೇಶನವನ್ನು ಮಾಡಿದ್ದೇವೆ. ಈ ಮೂವತ್ತ್ನಾಲ್ಕು ಅಧಿವೇಶನಗಳ ಒಂದು ಸಮಗ್ರವಾಗಿ ಈಗೇನು ಸಮ್ಮೇಳನದ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಎಲ್ಲ ಸಂಶೋಧಕರು, ವಿದ್ಯಾರ್ಥಿ ಮಿತ್ರರು, ಪ್ರಾಧ್ಯಾಪಕ ಮಿತ್ರರೆಲ್ಲ ಪ್ರಬಂಧಗಳನ್ನು ಏನು ಮಂಡಿಸ್ತಾರ, ಆ ಪ್ರ ಪ್ರಬಂಧಗಳೆಲ್ಲವನ್ನೂ ಕೂಡ ಒಂದುಗೂಡಿಸಿ ಒಂದು ಪ್ರೊಸೀಡಿಂಗ್ಸ್ ವ್ಯಾಲ್ಯೂಮ್ ಅಂತ ಹೇಳಿ ನಾವು ಪ್ರಕಟ ಮಾಡ್ತೇವೆ. ಈ ಪ್ರಕಟ ಮಾಡುವ ಸಂದರ್ಭದಲ್ಲಿಯೂ ಕೂಡ ನಾವು ಭಾಳ ದಿನ ದಿನದಿಂದ ಇದಕ್ಕೆ I S S N number ಇಲ್ಲ ಅಂಥೇಳಿ ಒಂದು ಕೊರಗಿತ್ತು. ನಾವು ಈ ಸಲ I S S N ನಂಬರನ್ನು ಕೂಡ ತೆಗೆದುಕೊಂಡು ಆ ಮೂಲಕ ಈ ಸಂಪುಟವನ್ನು ಒಂದು ಸಮಗ್ರವಾದ ಲೇಖನಗಳನ್ನು ಒಳಗೊಂಡ ಸಂಪುಟವನ್ನು ತರ್ತಾ ಇದ್ದೇವೆ. ಪ್ರಾರಂಭದಲ್ಲಿ ಸ್ವಲ್ಪ ಜನ ಭಾಗವಹಿಸ್ತಾ ಇದ್ದರು. ಈಗ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೂವತ್ತ್ನಾಲ್ಕನೇ ಅಧಿವೇಶನದಲ್ಲಿ ಒಂದು ನೂರ ಎಂಬತ್ತೈದು ಪ್ರಬಂಧಗಳು ಮಂಡಿತ ಆಗಿದ್ದು, ಆ ಎಲ್ಲ ಪ್ರಬಂಧಗಳಲ್ಲಿ ಒಂದು ಸ್ಕ್ರೀನಿಂಗ್ ಕಮಿಟಿ ಮಾಡಿರ್ತೇವೆ. ಆ ಸ್ಕ್ರೀನಿಂಗ್ ಕಮಿಟಿ ಮೂಲಕ ಸೆಲೆಕ್ಷನ್ ಮಾಡಿ ಅನಂತರ ಪೀರ್ ರಿವ್ಯೂ ಕಮಿಟಿ ಹೋಗ್ತದೆ. ಪೀರ್ ರಿವ್ಯೂ ಕಮಿಟಿಯಲ್ಲಿ ಆಯ್ಕೆಯಾಗಿರುವಂತಹ ಎಲ್ಲ ಲೇಖನಗಳನ್ನು ಸಂಪಾದಕ ಮಂಡಳಿಯ ಮೂಲಕ ಅದನ್ನು ಪ್ರಕಟಿಸ್ತೇವೆ.
ಅದು ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಆ ಸಂಪ್ ಒಂದು ಸಂಪುಟವನ್ನು ಕೂಡ ನಾವು ಬಿಡುಗಡೆ ಮಾಡ್ತೇವೆ. ಅದರ ಜೊತೆಯಲ್ಲಿ ಈ ಮೂರು ದಿನಗಳ ಕಾಲ, ಈಗಾಗಲೇ ಗೋಪಾಲ್ ಅವರು ಹೇಳಿದ್ದಾರೆ, ಈ ಮೂರು ದಿನಗಳ ಕಾಲದಲ್ಲಿ ನಮಗೆ ಇಲ್ಲಿಯವರೆಗೆ ನೋಂದಣಿ ಆಗಿರುವಂಥವು ಒಂದು ನೂರ ಐವತ್ತು ಜನ ವಿದ್ಯಾರ್ಥಿಗಳು, ವಿದ್ವಾಂಸರು, ಬೇರೆ ಬೇರೆ ಕಾಲೇಜುಗಳ ಉಪನ್ಯಾಸಕರು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡು ಆ ತಮ್ಮ ಸಂಶೋಧನಾ ಪತ್ರಿಕೆಯನ್ನು ಕೂಡ ನಮಗೆ ಕಳಿಸಿಕೊಟ್ಟಿದ್ದಾರೆ. ಆ ಅವುಗಳನ್ನು ನಾವು ಮೂರು ಭಾಗಗಳನ್ನಾಗಿ ಮಾಡ್ಕೊಂಡಿರ್ತೇವೆ. ಒಂದು ಏನ್ಷೆಂಟ್ ಸಂಬಂಧಪಟ್ಟಂತೆ ಒಂದು, ಮೆಡಿವಲ್ಲಿಗೆ ಸಂಬಂಧಪಟ್ಟಂತೆ ಒಂದು ಮತ್ತು ಆಧುನಿಕ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಒಂದು ಅಂಥೇಳಿ ಈ ಮೂರು ಸೆಷನ್ಗಳಲ್ಲಿ ಆ ಪ್ರಬಂಧಗಳನ್ನು ಅವರು ಮಂಡಿಸ್ತಾರೆ. ಆ ಮಂಡಿಸಿರುವ ಪ್ರಬಂಧಗಳಿಗೆ ಒಬ್ಬರು ಅಧ್ಯಕ್ಷರಿರ್ತಾರೆ. ಅವರು ಅವುಗಳನ್ನು ಪ್ರಕಟಣೆಗೆ ಯೋಗ್ಯ ಐತಿ ಇಲ್ಲ ಅನ್ನೋದನ್ನು ಕೂಡ ಅದರ ಮೇಲೆ ಬರೆದಿರ್ತಾರೆ ಅವರು. ಅದನ್ನು ನೋಡಿಕೊಂಡು ನಾವು ಅದನ್ನು ಪ್ರಕಟಣೆ ಮಾಡ್ತೀವಿ. ಅದರ ಜೊತೆಗೆ ಇಲ್ಲಿ ಈಗಾಗಲೇ ಗೋಪಾಲ್ ಅವರು ಹೇಳಿದಂಗೆ ಒಂದು ಸಿಂಪೋಸಿಯಂ ಮಾಡ್ತೇವೆ ಪ್ರತಿ ವರ್ಷ. ನಮ್ಮ ಉದ್ದೇಶ ಏನು ಅಂತಂದರೆ, ನಾವು ಸ್ಥಳೀಯವಾಗಿ ಯಾವ ಭಾಗದಲ್ಲಿ ಸಮ್ಮೇಳನವನ್ನು ಮಾಡ್ತೇವೆ ಆ ಭಾಗದ ಸಂಸ್ಕೃತಿ ಮತ್ತು ಕಲೆ, ವಾಸ್ತುಶಿಲ್ಪ, ಇತಿಹಾಸ ನಮ್ಮ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಪರಿಚಯ ಆಗಬೇಕು. ಮತ್ತು ಅಲ್ಲಿ ಏನು ಒಂದು ವೈಶಿಷ್ಟ್ಯತೆ ಇರ್ತದೆ, ಆ ವೈಶಿಷ್ಟ್ಯತೆಯನ್ನು ಇಡೀ ಕರ್ನಾಟಕದ ತುಂಬೆಲ್ಲನೂ ಕೂಡ ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಸ ಅಲ್ಲಿಯ ಸಂಸ್ಕೃತಿಯನ್ನು ಬಗ್ಗೆನೇ ನಾವು ಒಂದು ಸಿಂಪೋಸಿಯಮನ್ನು ಮಾಡ್ತೇವೆ. ಬಹುಶಃ ಈ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆದೊಳಗಿರುವಂಥ ಒಂದು ವೈಶಿಷ್ಟ್ಯಪೂರ್ಣವಾದ ಸಂಸ್ಕೃತಿಯನ್ನು ಇಡೀ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಪರಿಚಯಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಆ ಸಿಂಪೋಸಿಯಮನ್ನು ಇಟ್ಕೊಂಡಿದ್ದೇವೆ. ಅದರಲ್ಲಿ ಮೂರು ಜನ ಪ್ರಬಂಧಗಳನ್ನು ಮಂಡಿಸ್ತಾರೆ. ಆ ಅದರಲ್ಲಿಯೂ ಕೂಡ ನಾವು ಚರ್ಚೆಯನ್ನು ಮಾಡಿ ಆ ನಮ್ಮ ಪ್ರೊಸೀಡಿಂಗ್ಸ್ ವ್ಯಾಲ್ಯೂಮ್ನಲ್ಲಿ ಅದನ್ನು ಪ್ರಕಟವನ್ನು ಕೂಡ ಮಾಡ್ತೀವಿ. ಅದರ ಜೊತೆಗೆ ಆ ಪ್ರಶಸ್ತಿಗಳನ್ನು ಕೂಡ ನಾವು ನೀಡುವ ಸಂದರ್ಭದಲ್ಲಿಯೂ ಕೂಡ ಇಡೀ ಕರ್ನಾಟಕದಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಯಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅವರನ್ನು ಆಯ್ಕೆ ಮಾಡ್ಕೊಳ್ತೇವೆ. ಅದನ್ನು ಆಯ್ಕೆ ಮಾಡಿಕೊಂಡು ನಾವು ಸೆಲೆಕ್ಷನ್ ಕಮಿಟಿ ಇರ್ತದೆ, ಆ ಸೆಲೆಕ್ಷನ್ ಕಮಿಟಿ ಕಳಿಸ್ತೇವೆ. ಆ ಕಳಿಸಿದ ನಂತರದಲ್ಲಿ ಅವರು ಯಾರನ್ನು ಆಯ್ಕೆ ಮಾಡ್ತಾರೆ ಅವರು ಆಯ್ಕೆ ಮಾಡಿದವರಿಗೆ ನಾವು ಪ್ರಶಸ್ತಿಗಳನ್ನು ಕೊಡ್ತೀವಿ. ಇದರಲ್ಲಿ ಕರ್ನಾಟಕ ಇತಿಹಾಸ ಸಂಸ್ಕೃತಿ ಮತ್ತು ಕರ್ನಾಟಕ ಇತಿಹಾಸ ಪ್ರಶಸ್ತಿಗೆ ಯಾರು ಕೊಡುಗೆಗಳನ್ನು ನೀಡಿದ್ದಾರೆ ಅವರೆಲ್ಲರನ್ನೂ ಕೂಡ ನಾವು ಪರಿಗಣಿಸ್ತೇವೆ. ಅದು ಇದೇ ಏರಿಯಾದವರು ಇರಬೇಕು, ಇದೇ ಭಾಗದವ್ರು ಇರಬೇಕು ಅನ್ನೋದೇನಿಲ್ಲ, ಇಡೀ ಕರ್ನಾಟಕದ ತುಂಬಿರುವಂಥವರು. ಅದರ ಜೊತೆಗೆ ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಗೆ ಸ್ವಲ್ಪ ಅವರು ಏನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅದನ್ನೆಲ್ಲವನ್ನು ಕೂಡ ಪರಿಗಣಿಸಿ ಕೊಡುವಂಥದ್ದು. ಇನ್ನು ಸರ್ವಾಧ್ಯಕ್ಷರು ಆಯ್ಕೆ ಮಾಡುವ ಸಂದರ್ಭದಲ್ಲಿಯೂ ಕೂಡ ನಾವು ಆ ಆ ಭಾಗದಲ್ಲಿರುವಂಥವ್ರನ್ನ ನಾವು ಮಾಡುವುದರಿಂದ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ಅದರ ಅನುಕೂಲತೆ ಆಗ್ತದನ್ನೋ ಉದ್ದೇಶಕ್ಕಾಗಿ ನಾವು ಮಂಗಳೂರು ಕೇಶವನ್ ವೆಲ್ಲುತಟ್ಟು ಅವರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸುಮಾರು ವರ್ಷಗಳ ಕಾಲ ಪ್ರಾಧ್ಯಾಪಕರಾಗಿ ಬಹುಶಃ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಕೇಳಿದರೆ ಸರ್ ನಾವು ಅವರು ವಿದ್ಯಾರ್ಥಿಗಳು ಅಂತ ಹೇಳ್ತಾರೆ. ಬಹುಶಃ ಗೋವಿಂದ್ ನಮ್ಮ ಗೋಪಾಲ್ ಅವರು ಕೂಡ ಹೇಳಿದರು, ಅವರ ವಿದ್ಯಾರ್ಥಿ ಮೂವತ್ತೆಂಟು ವರ್ಷಗಳ ಹಿಂದಿನ ನೆನಪನ್ನು ಅವರು ಮತ್ತೆ ಈಗ ನೆನಪು ಮಾಡಿಕೊಂಡು ಆ ಮೂಲಕ ಅವರು ಪರಿಚಯನ ಮಾಡೋದನ್ನು ನೋಡ್ತೇವೆ. ಇಲ್ಲಿ ಮೂ ಹೀಗಾಗಿ ಇಡಿಯಾಗಿ ಮೂರು ತಿಂಗಳ ಕಾಲ ಒಂದಿಷ್ಟು ಬೌದ್ಧಿಕವಾಗಿ ಚರ್ಚೆಯನ್ನು ಮಾಡುವುದರ ಜೊತೆಗೆ ಕೆಲವು ಉನ್ನತ ಇತಿಹಾಸ ತಜ್ಞರು ಕೂಡ ಬಂದಿರ್ತಾರೆ. ಅವರೆಲ್ಲರೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಪರಿಚಯ ಆಗಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ನಾವು ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೊಂದರಿಂದ ಇಲ್ಲಿಯವರೆಗೆ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದೇವೆ. ಅದು ಮುಂದೆನೂ ಕೂಡ ಹಾಗೆ ನಡೆದುಕೊಂಡು ಹೋಗ್ತದೆ. ಇದರಲ್ಲಿ ಹೆಚ್ಚು ಕರ್ನಾಟಕ ಇತಿಹಾಸ, ಸಂಸ್ಕೃತಿ, ಕಲೆ, ವಾಸ್ತುಶಿಲ್ಪ, ಸಂಗೀತ ಇವುಗಳಿಗೆ ಮಾತ್ರ ಮೀಸಲು ಇಟ್ಟಿರುವಂಥದ್ದು. ಇದನ್ನು ಬಿಟ್ಟು ನಾವು ಭಾರತೀಯ ಮಟ್ಟದಲ್ಲಿ ಭಾರತೀಯ ಮಟ್ಟದಲ್ಲಿ ದಕ್ಷಿಣ ಭಾರತ ಅಂತಂದರೆ ಅದಕ್ಕೆ ಬೇರೆ ಬೇರೆ ಮತ್ತೆ ಈ ದಕ್ಷಿಣ ಭಾರತದ ಇತಿಹಾಸ ಪರಿಷತ್ತು ಅಂತಿದೆ, ಭಾರತದ ಇತಿಹಾಸ ಪರಿಷತ್ತು ಅಂತ ಇದ್ದಾವೆ. ಆದರೆ ನಮ್ಮ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಕರ್ನಾಟಕ ಇತಿಹಾಸ, ಸಂಸ್ಕೃತಿ, ಶಿಲ್ಪ ಇದರ ಬಗ್ಗೆನೇ ನಮ್ಮ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡೋದು, ಅದರ ಬಗ್ಗೆ ಸಂಶೋಧನೆಯನ್ನು ಮಾಡೋದು, ಅದರ ಕುರಿತು ಇರುವ ಲೇಖನಗಳನ್ನು ಮಾತ್ರ ನಾವು ಇಲ್ಲಿ ಮಂಡನೆ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ ವಿನಃ ಭಾರತಕ್ಕೆ ಸಂಬಂಧಪಟ್ಟಂತೆ ಮಾಡ್ತಿದ್ರೆ ಅದಕ್ಕೆ ಬೇರೆ ವೇದಿಕೆಗಳದಾವು. ಆದರೆ ಇದೇ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿ ಇಟ್ಟುಕೊಂಡು ಅದನ್ನು ನಾವು ಪ್ರಚಾರ ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ಕೆಲವು ವಿದ್ಯಾರ್ಥಿಗಳು ಹೊಸ ಹೊಸ ಸಂಶೋಧನೆಗಳನ್ನು ಕೂಡ ಮಾಡ್ತಿರ್ತಾರೆ. ಆ ಹೊಸ ಸಂಶೋಧನೆಗಳು ಎಲ್ಲೋ ಒಂದು ಕಡೆ ತಮ್ಮ ಪಿ ಎಚ್ ಡಿ ಪ್ರಬಂಧ ಮಾಡಿದರು ಅಂತಂದರೆ ಎಲ್ಲೋ ಲೈಬ್ರರಿ ಒಳಗೆ ಉಳಿದು ಬಿಡ್ತದೆ. ಅದರ ಬಗ್ಗೆ ಒಂದಿಷ್ಟು ಜಸ್ಟ್ ಅಥವಾ ತಮ್ಮ ಸಂಶೋಧನೆಯ ಫಲಿತಗಳನ್ನು ನಮ್ಮ ಎಲ್ಲರಿಗೂ ಕೂಡ ತಿಳಿಸಿಕೊಡುವುದರ ಮೂಲಕ ಅದೊಂದಿಷ್ಟು ಬಳಕೆಗೆ ಬರಲಿ, ಬೆಳಕು ಕಾಣಲಿ ಅನ್ನೋ ಉದ್ದೇಶದಿಂದ ಈ ಅಧಿವೇಶನವನ್ನು ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತೀವಿ. ಇನ್ನೊಂದು, ನಾವು ಪ್ರತಿ ವರ್ಷ ವಿಶ್ವವಿದ್ಯಾನಿಲಯ ಮಟ್ಟಗಳಲ್ಲಿರುವಂಥಲ್ಲಿ ಮಾತ್ರ, ಅಂದರೆ ಸ್ವಲ್ಪ ನಗರ ಪ್ರದೇಶಗಳಲ್ಲಿ ಮತ್ತು ವಿಶ್ವವಿದ್ಯಾನಿಲಯದ ಮಟ್ಟಗಳಲ್ಲೇ ಮಾಡ್ತಾ ಇದ್ದೆವು. ನಮ್ಮ ಉದ್ದೇಶ ಏನು ಅಂದರೆ ಈ ಕಾಲೇಜ್ ಶಿಕ್ಷಕರು ಕೂಡ ಇದರೊಳಗೆ ಇನ್ವಾಲ್ವ್ ಆಗಲಿ, ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಇದರ ಬಗ್ಗೆ ಒಂದಿಷ್ಟು ನೋಡೋದಕ್ಕೆ ಮತ್ತು ಅವಕಾಶ ಇರಲಿ ಅನ್ನೋ ಉದ್ದೇಶಕ್ಕಾಗಿ ಈಗ ಒಂದು ಎರಡು ಮೂರು ವರ್ಷದಿಂದ ನಾವು ಕಾಲೇಜು ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಪ್ರದೇಶದ ಇತಿಹಾಸ ಮತ್ತು ಸಂಸ್ಕೃತಿ ಪರಿಚಯ ಆಗಬೇಕು ಅಂತಂದ್ರೆ ನಾವು ಬರೇ ಬೆಂಗಳೂರಿನಾಗ ಮಾಡಿದೇವೆ, ಧಾರವಾಡದಾಗ ಮಾಡಿದೇವೆ ಅಂದ್ರೆ ಆಗೋದಿಲ್ಲ. ಇದನ್ನು ನಾವು ಸ್ವಲ್ಪ ಗ್ರಾಮೀಣ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ನಿರ್ಣಯವನ್ನು ಮಾಡಿ ಈಗ ನಾವು ಆ ಒಂದು ಮಟ್ಟದಲ್ಲಿ ಕುಂದಾಪುರನ ನಾವು ಈ ದಕ್ಷಿಣ ಕನ್ನಡ ಜಿಲ್ಲಾದೊಳಗೆ ಮಾಡಿರಲಿಲ್ಲ, ಮಂಗಳೂರು ಯೂನಿವರ್ಸಿಟಿ ಒಳಗೆ ಮಾಡಿದ್ದೆವು.
ಆಮೇಲೆ ಇನ್ನೊಂದಿದೆ, ಈಗ ನಾವೀಗ ಸಿಂಪೋಸಿಯಮಲ್ಲಿ ಅದನ್ನು ಇನ್ಕ್ಲೂಡ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂತ ಹೇಳಿದ್ರೆ ಲಿಮಿಟೆಡ್ ಟೈಮ್. ಆದರೆ ನಮ್ಮ ದಕ್ಷಿಣ ಕನ್ನಡ ಅಂದರೆ ಅವಿಭಜಿತ ದಕ್ಷಿಣ ಕನ್ನಡ ಮಂಗಳೂರು ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿಗಳು, ಆಮೇಲೆ ನಮ್ಮ ಪ್ರಾಧ್ಯಾಪಕರು ಅಂಥ ವಿಷಯಗಳ ಮೇಲೆ ಪ್ರಬಂಧಗಳನ್ನು ಮಂಡಿಸ್ತಾರೆ. ಈಗಾಗಲೇ ಸಾಕಷ್ಟು ಪ್ರಬಂಧಗಳು ನೋಂದಣಿ ಆಗಿದ್ದಾವೆ.
ಕನ್ನಡ ಅಂತ ಇಡೋದಕ್ಕೆ ಉದ್ದೇಶ ಇದೆ. ಒಂದಿಷ್ಟು ವ್ಯಾಪ್ತಿ ಜಾಸ್ತಿ ಇದ್ದರೆ ಮಾತನಾಡಲಿಕ್ಕೆ ಅವಕಾಶ ಇರ್ತದೆ. ನಾವು ಉಡುಪಿ ಅಂತ ಸ್ಪೆಸಿಫಿಕ್ ಆಗಿ ತೊಗೊಂಡೇವು ಅಂತಂದರೆ ನಮ್ಮ ವ್ಯಾಪ್ತಿ ಕಡಿಮೆ ಆಗ್ತದೆ. ಸಾಂಸ್ಕೃತಿಕ ಹಿನ್ನೆಲೆ ಒಳಗೆ ಅದ್ರ ಬಗ್ಗೆ ಎರಡು ಮಾತು ಇಲ್ಲೇ ಇಲ್ಲ. ಸಾಂಸ್ಕೃತಿಕ ಇತಿಹಾಸಕ್ಕೆ ಉಡುಪಿ ಕೊಟ್ಟಿರುವಂಥ ಕೊಡುಗೆಯನ್ನು ನಾವು ಅಲ್ಲಗಳಿತಾ ಇಲ್ಲ. ಉಡುಪಿ ಜಿಲ್ಲೆ ಅಂತಂದರೆ ಒಂದು ಲಿಮಿಟ್ ಮಾಡೋದು ಬೇಡ ಅನ್ನೋ ಉದ್ದೇಶಕ್ಕಾಗಿ ದಕ್ಷಿಣ ಕನ್ನಡ ಅಂತಂದರೆ
ಸಾಮಾನ್ಯವಾಗಿ ನಾವು ದತ್ತಿನಿಧಿ ಉಪನ್ಯಾಸವನ್ನು ಮಾಡುವಂಥ ಸಂದರ್ಭದೊಳಗೆ ಅವರ ವಿವೇಚನೆಗೆ ಬಿಟ್ಟಿರ್ತೀವಿ. ಅವರು ಯಾವುದರಲ್ಲಿ ಹೆಚ್ಚಿನ ಸಂಶೋಧನೆಯನ್ನು ಮಾಡಿರ್ತಾರಲ್ಲ ಅದರ ವಿಷಯಗಳನ್ನು ನೀವು ಇಲ್ಲಿ ಮಾತಾಡ್ಬೋದು ಅಂತ ತಿಳ್ಕೊಂಡು ಹೇಳಿದಾಗ ಅವರು ತಮ್ಮ ಸಂಶೋಧನಾ ಕ್ಷೇತ್ರವನ್ನು ಆಯ್ಕೆ ಮಾಡುವುದು. ಇನ್ನು ಕುಂದನಾಡಿಗೆ ಸಂಬಂಧಪಟ್ಟಿರೋ ಹಾಗೆ ನಮ್ಗೆ ಏನು ಒಂದು ಇಲ್ಲಿ ಏನಾಗ್ತದೆ ಅಂದರೆ, ಸಾಮಾನ್ಯವಾಗಿ ಎಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಅಧಿವೇಶನ ಹಮ್ಮಿಕೊಂಡಿರ್ತೀವಿ ಆ ನೆಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಾರಿತ್ರಿಕ ಅಂಶಗಳಾಗಿರ್ಬೋದು, ಮೌಖಿಕವಾಗಿರ್ತಕ್ಕಂಥ ಆಕರಗಳಾಗಿರ್ಬೋದು, ಚಾರಿತ್ರಿಕ ದಾಖಲೆಗಳಾಗಿರ್ಬೋದು,
ಲೈಬ್ರರಿ ಒಳಗೆ ನನಗೆ ಒಂದು ಪುಸ್ತಕ ಸಿಕ್ತು, ನಾನು ನೋಡಿರಲಿಲ್ಲ.
ಕುಂದನಾಡು ಅಂತೇಳಿ.
ಕುಂದನಾಡು ಅಂತಲೇ ಒಂದು ಪುಸ್ತಕ ಸಿಕ್ತು. ನಾನು ಇವತ್ತೇ ಅದನ್ನು ತೆಗೆದುಕೊಂಡು ನಾನೇ ಅದನ್ನು ಪ್ರಿಪೇರ್ ಮಾಡಿ ಆ ಸಂದರ್ಭದಲ್ಲಿ ಮಾತಾಡ್ತೇನೆ.